ಡಿಂಗ್ ಡಾಂಗ್ ಅಂತ ಹೋಗೋದಲ್ಲ ಟಾಮ್, ನೀಟಾಗಿರೋ ಬಾಳೆ ಎಲೆ ಕುಯ್ಸ್ಕೊಂಡು ಎತ್ಕೊಂಡ್ ಬಾ. ಆದ್ರೆ ನಮ್ ಗಣಪತಿನೇ ತುಂಬಾ ಚಿಕ್ಕವರಾಗ್ಬಿಟ್ರು. ಸೀರೆ ಉಟ್ಕೊಂಡ್ರೆ ನನ್ನ ಜೊತೆ ದೇವಸ್ಥಾನ ಬರ್ಬೇಡ ಅಂತೈತೆ, ಉದ್ರೋದ್ರೆ ಮತ್ತೆ ಎದ್ದು ಕುತ್ಕೋತೀನಿ. ಗಣಪತಿ ವೇಟಿಂಗು. ಏನೋ ಹದ್ನಾರು ಸಲ ಗಾಳಿ ತಪ್ಕೊಂಡು ಬಿದ್ದಂಗೆ ಹೇಳ್ತೀಯ. ಇದು ಸ್ಟೈಲ್ ಅಲ್ಲ, ಇದು ಸಂಪ್ರದಾಯಸ್ಥ. ಎಲ್ರಿಗೂ ಡೌಟ್ ಬರ್ತಾ ಇರ್ಬೋದು, ಗೋಲ್ಡ್ ಓಲೆ ಐತಲ್ಲ ಹಾಕೋಬೋದಲ್ಲ ಅಂತ. ಅಪ್ಪ ಹೆಂಗ್ ಕಾಣಿಸ್ತಾ ಇದ್ದೀನಿ?
ಮುತ್ಕಿ.
ಅಯ್ಯಪ್ಪ, ನಂಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಸಹ ಬೆಳ್ಳಿ ಗಣೇಶನ್ ಇಟ್ಟಿದ್ರು. ಗಣೇಶ್ ಬೇರೆ ಊರವರಾದ್ರೆ ನಮ್ಮ ಪರಿಚಯ ಅಲ್ವಲ್ಲ, ಹಂಗಾಗಿ ಅವ್ರು ಒಳಗಡೆ ಬಿಡಲ್ಲ. ಅಪ್ಪಿನಾಗೇನು ಸ್ವಲ್ಪ ಬೇಕಲ್ಲ. ಹಿಟ್ಟು ಒಳಗೆ ಹಾಕ್ತಾರ ಹೂರ್ಣ ಎಲ್ಲ ಸಮ ಪ್ರಮಾಣದಲ್ಲಿರಬೇಕು. ಈ ಥರ ಸ್ವೀಕರಿಸಿ ಮಹಾಪ್ರಭು.
ಸ್ಪೀಕರ್ ಸ್ಪೀಕರ್
ಕಡುಬು ಶಿವಾಗ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಹಬ್ಬ ಎಲ್ಲ ಮುಗಿದ್ಮೇಲೆ ಬಾಡಿ ಪೇಯ್ನ್ ಇರುತ್ತೆ ನಿಜ. ಈ samber ಮಾತ್ರ ಯಾರಾದರೂ ಮಿಸ್ ಮಾಡಿದ್ರೆ ಬ್ಯಾಚುಲರ್ಸ್ಗೆ ಹೆಲ್ಪ್ ಆಗುತ್ತೆ. ಸ್ಮೆಲ್ ಮಾತ್ರ ಸೂಪರ್ ಡೂಪರ್ ಆಗಿ ಬರ್ತೈತೆ. ಇಲ್ಲಾಂದ್ರೆ ಈ ಥರ ತಿನ್ನಿಸ್ಬೇಕಾಗ್ತೈತೆ. ಅದಕ್ಕೆ ಒಂದೊಂದ್ಸಲ ಬೇಗನೆ ಅಡುಗೆ ಮಾಡ್ಬಿಡ್ತೀನಿ ನಾನು. Hi friends, welcome back to my channel Mehndi friends. ಎಷ್ಟು ಡಾರ್ಕ್ ಗಂಟೆ ಐತಲ್ಲ. ಹ್ಯಾಪಿ ಗೌರಿ ಗಣೇಶ ಫ್ರೆಂಡ್ಸ್. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿದ್ರೆ ಹಬ್ಬ ನಾನೇ ಹಿಂಗಿದ್ದೀನಿ ಅನ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲು ಡೆಕೋರೇಷನ್ ಮಾಡ್ಬಿಟ್ರೆ ಆಮೇಲೆ ನನ್ನನ್ನು ನಾನು ಡೆಕೋರೇಷನ್ ಮಾಡ್ಕೊಂಡು ರೆಡಿ ಆಗ್ಬೋದು ಅಂತ. ಸೀರೆ ಎಲ್ಲ ಹಾಕೊಂಡು ಗಣೇಶನ್ಗೆ ರೆಡಿ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತಲ್ಲ, ಅದಕ್ಕೆ ಈ ಥರ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಆಮೇಲೆ ಫುಲ್ ಗ್ರ್ಯಾಂಡಾಗಿ ರೆಡಿ ಆಗೋಣ. ಶಿವಕುಮಾರ್ ಕೆಲ್ಸಕ್ಕೆ ಹೋಗೈತೆ ಫ್ರೆಂಡ್ಸ್. ಇವತ್ತು ಕೆಲಸ ಐತೆ ಅಂದರೆ ಐತೆ ಫ್ರೆಂಡ್ಸ್. ಬೇರೆ ಕೆಲಸ ಆಗಿದ್ರೆ ನಾವು ರಜಾ ಹಾಕೋಬೋದಾಗಿತ್ತು. ಇದು ಗಿಡಗಳ ಕೆಲಸ ಆಗಿರೋದ್ರಿಂದ ಒಂದಿನ ನೀರು ಹಾಕಿಲ್ಲ ಅಂದ್ರೂ ಗಿಡಗಳು ಒಣಗೋಗ್ತವೆ. ಅವುಗಳೇ ನಮಗೆ ದೇವರು, ಅವುಗಳಿಂದನೇ ಊಟ ಮಾಡ್ತಾ ಇರೋದು. ಅವುಗಳು ಒಣಗಿದ್ರೆ ಏನು ಹಬ್ಬ ಇರುತ್ತೆ ಅಲ್ಲ. ಅದಕ್ಕೆ ಮೊದಲು ಅವುಗಳಿಗೆ ನೀರು ಹಾಕ್ಬಿಟ್ಟು ಬಂದು ಆಮೇಲೆ ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ ಅಂತ. ನಾನಂತೂ ರಜಾ ಹಾಕಿದ್ದೀನಿ ಬಿಡಿ ಮೂರ್ನಾಲ್ಕು ದಿನದಿಂದ. Happy Gauri Ganesh. Okay friends, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈಗ ನಾವು ಶಿವಕುಮಾರ್ನ ಹುಡುಕುವ ಸಮಯ, ಯಾಕಂದ್ರೆ ನನಗೆ ತೋರಣ ಕಟ್ಕೊಡ್ಬೇಕು ಮೊದಲು ಶಿವಕುಮಾರು, ಆಮೇಲೆ ನನಗೆ ಒಂದು ಬಾಳೆ ಎಲೆ ಬೇಕು. ಆಮೇಲೆ ನಾನು ಟೇಬಲ್ ಮೇಲೆಲ್ಲ ಡೆಕೋರೇಷನ್ ಮಾಡ್ಕೊಳ್ತೀನಿ. ನೆನ್ನೆನೇ ಹೇಳಿದ್ದೀನಿ ಫ್ರೆಂಡ್ಸ್, ನಾನು ಗಣೇಶನ ಕುಡ್ಸಲ್ಲ ನಾವು. ಅದ್ರ ಬಗ್ಗೆ ನನ್ಗೆ ಇನ್ನೂ ನೀಟಾಗಿ ಗೊತ್ತಿಲ್ಲ. ಗೊತ್ತಿಲ್ದಿರ ಸುಮ್ಮನೆ ಆಸೆಗೆ ಕುಡಿಸ್ಬಾರ್ದು, ಅದೆಲ್ಲ ನೀಟಾಗಿ ಮಾಡಬೇಕು. ಅದು ಬೇರೆ ಅವರು ಬ್ರಹ್ಮಚಾರಿ ಆಗಿರೋದ್ರಿಂದ. ಅದಕ್ಕೆ ನಮ್ಮ ಮನೇಲಿ ಇದ್ದಾರೆ ಪುಟ್ಟ ಗಣಪತಿ. ಗಣಪತಿ ಕಾಯ ನಾನು ಡೈಲಿ puje ಮಾಡ್ತೀನಲ್ಲ ವಾರ ವಾರ, ಆ ಗಣಪತಿ ಇದ್ದಾರೆ. ಮತ್ತೆ ಫೋಟೋ ಗಣಪತಿ ಮಾಮೂಲಿ ಎಲ್ಲರ ಮನೇಲಿ ಇರ್ತಾರಲ್ಲ, ಅವರಿಬ್ಬರಿಗೆ puje ಮಾಡ್ಕೊಳ್ತೀನಿ. ಅವ್ರ puje ಮಾಡ್ಬೇಕಂದ್ರೆ ಮೇಲೇನೆ ಹಣ್ಣೆಲ್ಲ ಇಡಕ್ ಜಾಗ ಇಲ್ಲ. ನೀವೇ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಪುಟ್ ಪುಟ್ಟ ವಿಗ್ರಹ, ದೇವ್ರ ಸಾಮಾನೆಲ್ಲ ಇಟ್ಕೊಬಿಟ್ಟಿದ್ದೀನಿ ಜಾಸ್ತಿ. ಅದಕ್ಕೆ ಅವ್ರಿಗೆ puje ಮಾಡ್ಬೇಕಂದ್ರೆ ಟೇಬಲೇ ಬೇಕು. ಅದಕ್ಕೆ ಟೇಬಲ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಅವ್ರನ್ನ ಅಲ್ಲೇ ಇಟ್ಬಿಟ್ಟು ಹಣ್ಣು ಕಾಯಿ ಏನೇನ್ ಬೇಕೆಲ್ಲ ಇಟ್ಬಿಟ್ಟು puje ಮಾಡ್ಕೋಬೋದು. ಶಿವಕುಮಾರ್ ಹೋಗ್ತಿದ್ದಾರೆ ಕೆಲಸದ ಹೋಗಿ ಕರ್ಕೊಬಂದೆ ಫ್ರೆಂಡ್ಸ್. ನನಗೆ ಹಬ್ಬ ಅಂದಮೇಲೆ ಮನೇಲಿ ಹೆಂಡ್ತಿಗೆ ಏನೇನು ಬೇಕು ಎಲ್ಲ ಮಾಡ್ಕೊಟ್ಬಿಟ್ಟು ಆಮೇಲೆ ಅವ್ರು ಹೋಗ್ಬೇಕು ಕೆಲಸಕ್ಕೆ. Wait Kumar, I am also coming. ಏನಪ್ಪಿ ಗಣೇಶನ ಹಬ್ಬ ಒಂದು ತಮಟೆ ಸಹ ಉಂಡಿಲ್ಲ ಇಲ್ಲಿ ಊರಲ್ಲಿ. ಟಾಮ್ ಮುಂದೆ ನಡಿ ನೀನು.
ನನ್ನಿಂದೇ ಬರಲ್ಲ ಫ್ರೆಂಡ್ಸ್ ಅವನು, ಶಿವಯಿಂದನೇ ಬರೋದು. ಅಪ್ಪ ಎಲ್ಲೋಗ್ತಾ ಇದೀಯಾ? ವಾ, ನಾನು ಅಲ್ಲೆಲ್ಲ ಬಂದ್ರೆ ಮುಳ್ಳೆಲ್ಲ ಚುಚ್ಕೋತೀನಿ. ಇವತ್ತು ಮಾತ್ರ ನಾನು ಬರ್ಲಾರೆ. ಟಾಮ್ ನೀನೇ ಹೋಗು ನನ್ನ ಬದಲು. ಡಿಂಗ್ ಡಾಂಗ್ ಅಂತ ಹೋಗೋದಲ್ಲ ಟಾಮ್, ನೀಟಾಗಿರೋ ಬಾಳೆಲ್ಲ ಕುಯ್ಸ್ಕೊಂಡು ಎತ್ಕೊಂಡ್ ಬಾ. ಅಪ್ಪಿ ಮಾವನೆಲೆ ಬೇಕಲ್ಲ,
ಎಂತ?
ತೋರಣ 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 ಇಲ್ಲದೆ ಇದ್ರೆ ಅದು ಹಬ್ಬನೇ ಅಲ್ಲ. ಹಾಗಾಗಿ ಮಾವನೆಲೆ ಕಿತ್ಕೊಂಡ್ ಬಾ.
ಕಣ್ಣದಕ್ಕೆ ಒಂದೆರಡು ಮಡ್ಗು.
ಕಾಡಲ್ಲಿ ಕೈ ಗಣೇಶ ತಿಂತಾರೇನಪ್ಪಿ? ಗಣೇಶನಿಗೆ kadubu ಮೋದಕ. ಆಹಾ, ಮಾವನೆಲೆ ಕೇಳಿದ್ರೆ ಗಿಡನ ಕೂತಾಕ್ಬಿಟ್ಟ. ಸರಿ ಬಾ. ಫ್ರೆಂಡ್ಸ್, ನೀವು ತುಂಬ ಜನ ಕೇಳಿದ್ರಲ್ಲ, ಏನು ಹಬ್ಬ ಮಾಡ್ತೀರಾ ಮಾಡ್ತೀರಾ ಅಂತ. ಸಾರಿ, ಇದು ನಾಗರ ಪಂಚಮಿಲಿ ಹುತ್ತಕ್ಕೆ ಹಾಲು ಬಿಡೋದು, ಅದು ನಾವು ಗಣೇಶ ಹಬ್ಬದಲ್ಲಿ ಮಾಡ್ತೀವಿ. ಹೋಗಿ ಹುತ್ತಕ್ಕೆ ಹಾಲು ಬಿಟ್ಟು ಹಾಲು ಹರ್ಕೊಂಡು puje ಮಾಡ್ಕೊಬತ್ತೀವಿ. ಆದರೆ ನಾವು ಈ ವರ್ಷ ಮಾಡಂಗಿಲ್ಲ, ನಮಗೆ ಸೂತಕ ಐತೆ. ಓನ್ಲಿ ಮನೇಲಿ puje ಮಾಡ್ಕೋಬೋದು, ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬರ್ಬೋದು ಅಷ್ಟೇ. ಅದಕ್ಕಾಗಿ ನಾವು ಹುತ್ತಕ್ಕೆ ಈ ವರ್ಷ puje ಮಾಡ್ತಾಯಿಲ್ಲ ಫ್ರೆಂಡ್ಸ್, ಕ್ಯಾನ್ಸಲ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಈ ಥರ ಆಗುತ್ತೆ, ಅವಾಗ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಪಪ್ಪಿ ಫ್ರೆಂಡ್ಸ್, ಈ ಟೇಬಲ್ ಮೇಲೆ ನಾವು ಮಾಡ್ಕೋಬೇಕಾಗಿರೋದೆ. ಗಣಪತಿ, ನೀವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮೇಲೆ, ಆಮೇಲೆ ನಾನು ನಿಮಗೆ ಎಲ್ಲ ಡೆಕೋರೇಷನ್ ಮಾಡ್ತೀನಿ. ಇವತ್ತು ಶಿವಕುಮಾರ್ ಬರ್ತಾಯಿಲ್ಲ ಫ್ರೆಂಡ್ಸ್ ಡೆಕೋರೇಷನ್ಗೆ, ಫುಲ್ ಬ್ಯುಸಿ. ಫ್ರೂಟ್ಸ್ ಚೇಪೆಕಾಯ್ಸ್. ಯಾರಾದ್ರೂ ಅರ್ಶಿನ ಕುಂಕುಮ ಬ್ಲೌಸ್ ಪೀಸ್ ಕೊಡ್ತಾರ ಫ್ರೆಂಡ್ಸ್, ಅದು ತುಂಬಾ ಚಿಕ್ಕದಾಗಿರುತ್ತಲ್ಲ ಆ ಥರ, ಅದನ್ನ ಈ ಥರ ದೇವ್ರ ಕಾರ್ಯಗಳಿಗೆ ನಾನು ಬಳಸ್ಕೋತೀನಿ. ಗಣೇಶ ಒಬ್ಬರು ಕಮ್ಮಿ ಅಷ್ಟೇ ನಮ್ಮ ಮನೆಗೆ, ಎಲ್ಲ ಐತೆ ತಾನಪ್ಪಿ. Wow, super duper. ಇಷ್ಟೇ ಸಾಕಲ್ಲ ಫ್ರೆಂಡ್ಸ್, ಆ ಕಡೆ ಕಡೆ ಡಿಸೈನ್ ಮಾಡೋಕ್ಕಾಗಲ್ಲ, ಟೈಮ್ ಆಗ್ಬಿಡುತ್ತೆ. ವಾವ್, ರಂಗೋಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ನಾನೇ ದೃಷ್ಟಿ ಮಾಡ್ಬಿಡ್ತೀನಿ ಇವತ್ತು ಗಣಪತಿಗೆ. ಪುಟ್ಟ ಗಣಪತಿ.
ನಮ್ಮ ಗಣಪತಿ ಪೂಜೆಗೆ ರೆಡಿ ಆಗಿದ್ದಾರೆ ಫ್ರೆಂಡ್ಸ್. ನನ್ಗೆ ಅಷ್ಟೊಂದು ಗಣಪತಿ ಹಬ್ಬದ ಬಗ್ಗೆ ಗೊತ್ತಿಲ್ಲ, ಹೆಂಗೋ ನನಗೆ ಗೊತ್ತಿದ್ದಂಗೆ ರೆಡಿ ಮಾಡಿದ್ದೀನಿ. ಆದರೆ ನಮ್ಮ ಗಣಪತಿನೇ ತುಂಬ ಚಿಕ್ಕವರಾಗ್ಬಿಟ್ರು. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ನನಗೆ ಗೊತ್ತಾದಂಗೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಏನಾದರೂ ತಪ್ಪಿದ್ರೆ ಗಣೇಶ ಹೊಟ್ಟೆಗೆ ಹಾಕ್ಕೊಳ್ತಾರೆ. ಓಕೆ ಫ್ರೆಂಡ್ಸ್, ಈಗ ನಾನು ರೆಡಿ ಆಗ್ಬಿಡ್ತೀನಿ. ಆಮೇಲೆ ಅಷ್ಟು ಶಿವನೂ ಬರ್ತಿದೆ, ಆಮೇಲೆ ಇಬ್ಬರು ಸೇರಿ puje ಮಾಡ್ಕೊಳ್ತೀವಿ. ಈ ರೀತಿ ಬಂದೈತೆ ಫ್ರೆಂಡ್ಸ್ ಬ್ಲೌಸು. ಸೀರೆ ಮಾತ್ರ ಸಖತ್ತಾಗೈತೆ. Okay friends, let's ready. Only fair and lovely, no foundation. Foundation ಎಲ್ಲ ಬೇಕಾಗಿಲ್ಲ ಫ್ರೆಂಡ್ಸ್, ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿದೆ. ಮಾಮೂಲಿ ಮನೇಲಿ ಹೆಂಗೆ ಸಿಂಪಲಾಗಿ ರೆಡಿ ಆಗ್ತೀನೋ ಹಂಗೆ ರೆಡಿ ಆಗ್ತೀನಿ ಫ್ರೆಂಡ್ಸ್. ಆದರೆ ಸ್ವಲ್ಪ ಲಿಪ್ಸ್ಟಿಕ್ಕು ಐಲೈನರ್ ಅಷ್ಟೇ ಎಕ್ಸ್ಟ್ರಾ ಅಂದರೆ. ಶಿವ ಆಲ್ರೆಡಿ ಒಂದು ರೆಡಿ ನೋಡ್ ಒಂದು ರೌಂಡ್ ನೋಡ್ಕೊಂಡೋಯ್ತು ಫ್ರೆಂಡ್ಸ್. ಸಖತ್ತಾಗೈತೆ ಅಂದ್ಬಿಟ್ಟೋಯ್ತು, ಸ್ನಾನಕ್ಕೆ ಹೋಗೈತೆ. ಐಬ್ರೋ. ಬೇಜಾರಿನ ವಿಷಯ ಏನಂದ್ರೆ ಫ್ರೆಂಡ್ಸ್, ನಾನು ಇದೇ ಸೀರೆಲ್ಲೇ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿದ್ದೆ. ಆದರೆ ಶಿವ ಸೀರೆ ಉಟ್ಕೊಂಡ್ರೆ ನನ್ನ ಜೊತೆ ದೇವಸ್ಥಾನಕ್ಕೆ ಬರಬೇಡ ಅಂತಿದ್ದೆ. ಬೇಜಾರಾಗ್ತೈತೆ ಫ್ರೆಂಡ್ಸ್, ನಾನು ಇಷ್ಟು ಖುಷಿಯಾಗಿ ಸೀರೆ ಹೊಲಿಸ್ದೆ, ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಅರ್ಧ ಹೊಲಿಸಿದ್ದು. ಐಲೈನರ್ ಸೀರೆ ಹಾಕೊಂಡ್ರೆ ಇದೇ ಥರ ಐಲೈನರ್ ಹಾಕೋಬೇಕು ಫ್ರೆಂಡ್ಸ್, ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಏನು ಹಾಕೊಂಡ್ರೆ ಏನು, ಒಂದು ಮೂವತ್ತು ನಿಮಿಷ ಬಿಟ್ಟು ಮತ್ತೆ ಬಿಚ್ಚಿಟ್ಬಿಟ್ಟು ಡ್ರೆಸ್ ಹಾಕೊಂಡು ಹೋಗ್ಬೇಕು. ಹೊಸ ಡ್ರೆಸ್ ಸಹ ಅಮ್ಮ ಹೊಲ್ಕೊಟ್ಟಿಲ್ಲ, ಸಾರಿ ಅಕ್ಕ ಹೊಲ್ಕೊಟ್ಟಿಲ್ಲ. ಯಾವ ಡ್ರೆಸ್ ಹಾಕೊಂಡು ಹೋಗೋದು? ಸೀರೆ ಹಾಕೊಂಡು ಹೋದ್ರೆ ಏನು, ಶಿವಾಗ ಏನು ನಾನೇನು ಚಿಕ್ಕಮ್ಮನ ಥರ ಕಾಣಿಸ್ತೀನಿ, ಅಕ್ಕನ ಥರ ಕಾಣಿಸ್ತೀನ? ಕಾಣಿಸ್ರೆ ಕಾಣಿಸ್ತೀನಿ. ನಾವು ಹೋಗೋದು ದೇವ್ರ ದರ್ಶನಕ್ಕೆ. ಓ ಸೀರೆ ಹಾಕೊಂಡು ಎಲ್ಲಾರ ಗಾಡೀಲಿ ಅಲ್ಲೇ ಎಲ್ಲಾರ ಹಂಸಲ್ಲಿ ಉದ್ರೋಗ್ತೀನಿ ಅಂತ ಶಿವ ಭಯ. ಉದ್ರೋದ್ರೆ ಮತ್ತೆ ಎದ್ದು ಕುತ್ಕೋತೀನಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಓ ಈಗ ಗೊತ್ತಾಯ್ತು ಫ್ರೆಂಡ್ಸ್, ಶಿವಾಗ ಜಲಸು, ನಾನು ಸೀರೆ ಹಾಕೊಂಡ್ರೆ ಸೂಪರಾಗಿ ಕಾಣಿಸ್ತೀನಿ, ಶಿವ ಚೆನ್ನಾಗಿ ಕಾಣಿಸಲ್ಲ ನನ್ನ ಮುಂದೆ ಅಂದ್ಬಿಟ್ಟು. ಗೊತ್ತಾಯ್ತು ಗೊತ್ತಾಯ್ತು. Kajal. Okay Ganesha please sorry, wait wait, ನನ್ನ ಗಂಡ ಬರಲಿ, ಆಮೇಲೆ puje ಸ್ಟಾರ್ಟ್ ಮಾಡ್ತೀವಿ. ಗಣಪತಿಗೆ ಇನ್ನೂ kadubu ಮಾಡಿಲ್ಲ ನಾನು. ಹ್ಞೂ ಓ, hairstyle ಹಂಗೆ ಇದೆ ಫ್ರೆಂಡ್ಸ್. ನನಗೆ ಕೈ ತುಂಬ ಬಳೆ ಬೇಕಲ್ಲ. ಇದು ಒನ್ ಡಜನ್ ಇದೆ, ಇದು ಒನ್ ಡಜನ್ ಇದೆ, ಎರಡು ಮಿಕ್ಸ್ ಮಾಡ್ಬಿಡ್ಲಾ? ಮ್ಯಾಚ್ ಆಗ್ತೈತಾ? ಏ ಮ್ಯಾಚ್ ಆಗ್ತೈತೆ. ಶೈನಿಂಗ್ ಬಂದರೆ ರೆಡ್ಡು, ಶೈನಿಂಗ್ ಇಲ್ಲಾಂದ್ರೆ ಗ್ರೀನು. Wow, perfect. ನನ್ನ ರಾತ್ರಿ ಎಲ್ಲ ಇದೇ ಚಿಂತೆ ಆಗಿತ್ತು, ಮ್ಯಾಚಿಂಗ್ ಬಳೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಸಿಕ್ಕಿಲ್ಲ, ಸಿಕ್ಕೇ ಬಿಡ್ತು. ದೇವ್ರಿದ್ದಾನೆ, ನಂದೇ ಸಿಂಗರ್ ಆಯಿತು. ಅಪ್ಪ ಸಿಂಗರಪ್ಪ ಬಾ, ಗಣಪತಿ ವೇಟಿಂಗು ಸ್ಟಿಲ್ಲು.
ಏನಪ್ಪ
ಮೋರಿಯ
ಸಲ್ಟಲ್ಲ ಸರ್ ಹೊಸ ಶರ್ಟ
ಹೊಸ ಶರ್ಟು ಹೊಸ ಪ್ಯಾಂಟ್ ಹಾಕಪ್ಪಿ,
ಇಲ್ಲ ಸಲ್ಟು
ಜಾಬಲ್ಲಿ ಇಟ್ಕೊಂಡಿದ್ದೀನಿ. Five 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 ಐದು ಹತ್ತು. ಇಂಗ್ಲೀಷ್ ಬರ್ದಿದ್ಮೇಲೆ ಯಾಕೆ ಎಣಿಸ್ಬೇಕು ಫ್ರೆಂಡ್ಸ್? ಐದು ಹತ್ತು ಮೂರು ಎರಡು. ಫ್ರೆಂಡ್ಸ್ ಇದು ಹಾಕ್ಕೊಳ್ತೀನಿ. ಮಿಂಚಿಂಗ ಮಿಂಚಿಂಗು, ಖುಷಿನೋ ಖುಷಿ. ಅಪ್ಪಿ ಅಲ್ಲಿ ಲಾಸ್ಟಲ್ಲಿ ಖಾರ ಎಣ್ಣೆ ಐತೆ ತಗೋಬಾ.
ಹಾಂ
ಖಾರ ಎಣ್ಣೆ ಬಿಟ್ಟೈತಲ್ಲ, ತಗೊಂಡ್ ಬಾ, ಕಿತ್ಕೊಂಡ್ ಬಾ. ಏ ಅದು ಗೌರಿ ದೇವಿಗೆ ಜಾಸ್ತಿ ಇಷ್ಟಪ್ಪಿ, ಗಣೇಶ ಹತ್ರ ಇಡೋಣ, ಅವ್ರ ಅಮ್ಮನ್ಗೆ ಎತ್ಕೊಂಡು ಹೋಗ್ತಾರೆ. ನಿಜ ಫ್ರೆಂಡ್ಸ್, ಖಾರ ಎಣ್ಣೆ ಗೌರಿ ಹಬ್ಬ, ಗೌರಿ ದೇವಿಗೆ ಇಷ್ಟ.
ಏನ ಕಾರಣ ಪಾರಣ ಇಲ್ಲ ಮತ್ತ
ಅಪ್ಪಿ ಹೆಂಗ್ ರೆಡಿ ಆಗ್ತಾ ಇದ್ದೀನಿ?
ಹಿಂಗೆ ಹಿಂಗೆ ಸಣ್ಣ ಇರ್ತೈತಿ.
ಹೆಂಗ್ ಸಂಗ?
ಹ್ಞೂ
ಓ ಮೈ ಗಾಡ್, ನಾನು ಗಂಡ್ಸಂಗ್ ರೆಡಿ ಆಗ್ಬೇಕು ಅಂತಿದ್ದೆ.
ಬಾ ಹೊಂಟೆ.
ಹಾ ಬಂದೆ ಬಂದೆ. ನೀನ್ ಬಂದ್ರೆ ನಾವು ಕಡ್ಡಿ ಹಚ್ಚೋದೆ ಈಗ. ನನ್ನ hairstyle ಮಾತ್ರ ಬಾಕಿ ಇದೆ.
ಡ್ರೆಸ್ ಡ್ರೆಸ್ ಬದಲಾಯಿಸ್ಬೇಕತ್ತಿ.
ಅಪ್ಪಿ ಸೂಪರ್ ಆಗೈತಪ್ಪಿ. ಅಪ್ಪಿ ಪ್ಲೀಸ್ ಅಪ್ಪಿ, ಸೀರೆ ಹಾಕೊಂಡ್ ಬರ್ತೀನಿ.
ನಾ ಅಲ್ಲಿ ರೋಡ್ ಸರಿಯಿಲ್ಲ ನಮ್ಗೆ ಹತ್ರ
ನಾನು ನಿಧಾನ ಕುತ್ಕೋತೀನಿ, ಗಟ್ಟಿಯಾಗಿ ಬಿಗಿಯಾಗಿ ಹಿಡ್ಕೋತೀನಿ. ವಿಡಿಯೋ ದೇವಸ್ಥಾನ ಹತ್ರ ಇಳಿದ ಮೇಲೆ ವಿಡಿಯೋ ಮಾಡ್ತೀನಿ. ದೇವ್ರ ನೆನ್ಸ್ಕೊಂಡ್ ಬರ್ತೀನಿ, ಬೀಳಲ್ಲ. ಏನೋ ಹದಿನಾರು ಸಲ ಗಾಳಿ ದಬ್ಬಕೊಂಡು ಬಿದ್ದಂಗೆ ಹೇಳ್ತೀಯ.
ಮತ್ತೆ ಒಳಗೆ
ಮತ್ತೆ ಹಬ್ಬದಲ್ಲಿ ಬೀಳಲ್ಲ, ದೇವ್ರ ಕರ್ಸ್ಕೊಳ್ಳೋದು ಗೊತ್ತು. ಹಂಸಲ್ ಮಾತ್ರ ನಿಧಾನಕ್ಕೆ ಹೋಗ್ ಸಾಕು. ಸಖತ್ತಾಗೈತಪ್ಪಿ.
ಏನು
ಹ್ಮ್ ನನ್ಗಿಷ್ಟ ಫ್ರೆಂಡ್ಸ್ ಅಲಂಕಾರ ಅಂದ್ರೆ. ಇದು ಸೂಪರಾಗಿ ಮ್ಯಾಚ್ ಆಗುತ್ತೆ. ಇದು ಹಾಕೊಂಡಂದ್ರೆ ಶಿವಕುಮಾರ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟೆ ಬಿಟ್ಟು ಹೋಗ್ಬಿಡುತ್ತೆ.
ಇಲ್ಲೇ ಬಿಟ್ಟು ಹೋಗ್ತೀವಿ.
ಅದಕ್ಕೆ ನಾವು ಸಿಂಪಲ್ ಆಗಿ ಸೂಪರ್ ಆಗಿ ರೆಡಿ ಆಗೋಣ.
ನಮ್ಮ ಸಿಂಪಲ್ ಆಗಿ ಬಂದ್ರೆ ಮಾತ್ರ ಸ್ಟೈಲ್ ಮಾಡ್ಕೊಂಬಂದ್ರಿಲ್ಲ. ಸ್ಟೈಲು ಸ್ಟೈಲ್
ಇದು ಸ್ಟೈಲ್ ಅಲ್ಲ, ಇದು ಸಂಪ್ರದಾಯಸ್ಥ. ಸ್ಟೈಲ್ ಅಂದ್ರೆ ಸ್ಟೈಲ್.
ಊರು ಕಟ್ ಮಾಡೋದಿಲ್ಲ.
ಹಬ್ಬದಿನ ಉಗುರು ಕಟ್ ಮಾಡೋದು ಬೇಡ ಸುಮ್ಮನೆ. ಫ್ರೆಂಡ್ಸ್ ಇದನ್ನ ತುಂಬಾ ಜನ ಕೇಳಿದ್ರು, ಇದು ಗೋಲ್ಡಾ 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 ಅಲ್ಲ ಫ್ರೆಂಡ್ಸ್, ಗೋಲ್ಡ್ ಅಲ್ಲ.
ಏನು ಕಾವು ಇದಕ್ಕೆ ನೋಡಪ್ಪ,
ಇಲ್ಲಿ ಇಲ್ಲ ಪಿ, ಅಲ್ಲಿ ಸಂದಿಗೊಂದಿಲ್ಲ ಹುಡ್ಕೋ.
ಮೊಬೈಲ್ ತೆಗಿತೀನಿ ಹಂಗಾರೆ.
ಮೊಬೈಲ್ ಮಾತ್ರ ಮುಟ್ಬೇಡ.
ಏನು ಹಾಕೊಂಡವ
ಪೂಜೆ ಆಗೋ ತನಕ ಹಾಕೋತೀವಿ ಇರಪ್ಪಿ, ಯಾಕಪ್ಪಿ ಹೊಟ್ಟೆ ಉರ್ಕೊಂಡು ಆಡ್ತೀಯ?
ಗೀರ್ ಬರಾಳು
ಅಲಂಕಾರ ಮಾಡ್ಕೊಂಡ್ರು ಇದು ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಎಂಥ ಗಂಡ ಫ್ರೆಂಡ್ಸ್ ನಮ್ಗೆ, ಅದಕ್ಕೆ ಗಂಡಸರು ಅಂದರೆ ಇಷ್ಟ ಆಗಲ್ಲ. This is big mistake in my life friends. ಓಲೆನೇ ಇಲ್ಲ. ಇದು ಹಾಕ್ಕೊಂಡ್ರೆ ಚೆನ್ನಾಗೈತೆ. ಶಿವಕುಮಾರು ಮಧ್ಯದಾರಿಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ಓವರಾಗಿ ರೆಡಿ ಆದ್ರೆ ಅಂತಿದ್ದೆ. ಇದೇನು ಓವರ್ ಅಲ್ಲ ಫ್ರೆಂಡ್ಸ್, ನಮಗೆ ಚೆನ್ನಾಗಿ ರೆಡಿ ಆಗಬೇಕು ಅಂತ ನಮ್ಗೆ ಆಸೆ ಇರ್ತಿತ್ತು. ನನಗೆ ಇಷ್ಟ ಆಗ್ತಾ ಇಲ್ಲ, ಇದು ಬೇಡ. ಹೊರ್ಗಡೆ ಹೋಗೋಕೆ ಸಿಂಪಲ್ ಆಗಿರ್ಬೇಕು.
ಬನ್ನಿ ಬನ್ನಿ ಕಾಕಿ, ಬನ್ನಿ ಬನ್ನಿ ಕಾಕಿ. ವಚನ ಕೊಡೋದು.
ನಿಮಗೆಲ್ಲ ನಾವು ಹತ್ರಕ್ಕೆ ಎತ್ಕೊಡೋಕ್ಕಾಗಲ್ಲ, ಬೇಕಾದ್ರೆ ಎತ್ಕೊಳ್ರಿ, ನಾವು ರೆಡಿ ಆಗ್ತಾ ಇದ್ದೀವಿ. ನಿಮಗಿಂತ ಇಂಪಾರ್ಟೆಂಟ್ ನಾವು ರೆಡಿ ಆಗೋದು. ಓಕೆ ಫ್ರೆಂಡ್ಸ್, ಸಿಂಪಲ್ಲಾಗಿ ಒಂದು ಓಲೆ ಹಾಕ್ಕೊಳ್ತೀನಿ. ನನಗೆ ಜುಮ್ಕಿ ಥರ ಬೇಕಿತ್ತು ಈ ಡ್ರೆಸ್ಗೆ, ಆದರೆ ಬೇಡ ಫ್ರೆಂಡ್ಸ್, ಇದೇ ಹಾಕೋತೀನಿ. ಸಿಂಪಲ್ಲಾಗಿರ್ತೈತೆ, ಚೆನ್ನಾಗಿ ಕಾಣಿಸ್ತೀನಿ. ಎಲ್ರಿಗೂ ಡೌಟ್ ಬರ್ತಾ ಇರ್ಬೋದು, ಗೋಲ್ಡ್ ಓಲೆ ಆಯ್ತಲ್ಲ ಹಾಕೋಬೋದಲ್ಲ ಅಂತ. ಇದು ಸೇಫ್ಟಿ ಜಾಗ ಅಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಇಲ್ಲಿ ಏನು ಒಡವೆಗಳು ಇಟ್ಕೊಂಡಿಲ್ಲ ನಾವು. ಮ್ಯಾಚೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಹೋಗ್ಲಿ, ಇದೇ ಇರಲಿ. ಜಾಸ್ತಿ ಓವರಾಗಿ ರೆಡಿ ಆದರೆ ಶಿವಕುಮಾರ್ ಮಧ್ಯದಾರಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತೈತೆ ಅಂತ ಸ್ವಲ್ಪ ಭಯ. ಬಿಟ್ಬಿಟ್ಟು ಹೋದ್ರೆ ನಾನು ಸುಮ್ಮನೆ ಇರ್ತೀನ? ಆಟೋ ಹೊತ್ಕೊಂಡು ಹೋಗ್ತೀನಿ. ಕಾಸು ಕಾಸಿಲ್ಲ. ಓಕೆ ಫ್ರೆಂಡ್ಸ್, ಸಾಕು ಇಷ್ಟೇ ಸಿಂಪಲ್ಲಾಗಿ. ಆದರೂ ಇವತ್ತು ನಾನು ಸೀರಿಯಲ್ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀನಿ ಅಂತ ನಾನು ಶಪಥ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ದೊಡ್ಡ ಜಗಳ ಆದರೂ ಪರವಾಗಿಲ್ಲ ಶಿವಾಗೂ ನನಗೂ. ಓಕೆ, puje ಮಾಡಕ್ಕೆ ಬರ್ತೀರಾ?
ಹಾಂ
hairstyle ಆಮೇಲೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮೊದಲು ದೀಪ ಹಚ್ಬಿಡ್ತಿದ್ದೀವಿ ಅವ್ರಿಗೆ. ಗಂಟು ಹಾಕೊಂಡು puje ಮಾಡಬಾರ್ದು. ಅಪ್ಪ ಹೆಂಗೆ ಕಾಣಿಸ್ತಾ ಇದ್ದೀನಿ?
ಮುತ್ಕಿ ಹುಡಿ ಕಾಣಕಂದ್ರೆ ಬಾ. ಎಲ್ಲ ಟೈಮ್ ಆಯ್ತತ್ ನೋಡು.
ಟೈಮ್ ಆಯ್ತು, ಹಿಂಗೆ ಮಾಡ್ಕೊತೀನಿ. ಉದ್ದ ಇದ್ರೆ ನಾನು ಹೂ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿದೆ ಫ್ರೆಂಡ್ಸ್. ಅದಕ್ಕೆ ಅಪ್ಪಿ ಬಾ ಫ್ರೆಂಡ್ಸ್, ನಾವಿಬ್ರು ಚೆನ್ನಾಗಿ ಕಾಣಿಸ್ತಾ ಇದೀವಾ? ಆದ್ರೆ ನೀನು ಒಂದು ಸ್ವಲ್ಪ ಹೈಟ್ ಆಗ್ಬಿಟ್ಟೆ. ಓಕೆ, ಹ್ಮ್ ಹ್ಮ್ ಹಿಂದೆ ಗಣೇಶ ಜಾಡ್ಸಿ ಒದಿತೈತೆ. ದೀಪ ಹಚ್ಚೋಗಪ್ಪಿ, ಮೇಲೆ ಹಚ್ಚಪ್ಪಿ ನೀನು. ಫ್ರೆಂಡ್ಸ್, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? hairstyle ಒಂದು ಮಾಡ್ಕೋಬೇಕಿತ್ತು. ಶಿವ ಅಷ್ಟಲ್ಲಿ ಶಿವಪೂಜೆಲಿ ಕರಡಿ ಬಂದಾಗ ಮತ್ತು ಎಲ್ಲ ಡೆಕೋ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್ ಮೇಲೆ ಎಲ್ಲ.
ಚೆನ್ನಾಗಿ ಉಟ್ಕೊಂಡಿದ್ದೀನ ಫ್ರೆಂಡ್ಸ್ ಸೀರೆ. ಯಪ್ಪ, ಒದ್ದಾಡಿ ಒದ್ದಾಡಿ ಉಟ್ಕೊಂಡಿದ್ದೀನಿ. ನನಗೆ ಸೈಡ್ ಕ್ರಾಪೇ ಚೆನ್ನಾಗಿ ಕಾಣಿಸೋದು ಫ್ರೆಂಡ್ಸ್ ಯಾವಾಗಲೂ. ವಾವ್, ಲೂಸ್ ಏರಲ್ಲಿ ಹೋದ್ರೆ ಹೆಂಗಿರುತ್ತೆ? ಶಿವಕುಮಾರ್ ಜಾಡ್ಸ್ ಒದಿತ್ತೆ. ಈ ಥರ ಜಡೆಗಳು ಸ್ವಲ್ಪ ಲೂಸಾಗೆ ಹಾಕೋಬೇಕು ಫ್ರೆಂಡ್ಸ್, ಟೈಟಾಗಿ ಎಣ್ದು ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೂಪರ್ ಅಲ್ಲ? ಓಕೆ ರೆಡಿ ಫ್ರೆಂಡ್ಸ್, ಹೂವು ಹಾಕ್ಕೊತೀನಿ. ಹಿಂಗೆ ಮುಡ್ಕೊಂಡ್ರೆ ಚೆನ್ನಾಗೈತೆ ಫ್ರೆಂಡ್ಸ್. ಅಯ್ಯಪ್ಪ, ನನಗೆ ಕಾಣಿಸ್ತಾ ಇಲ್ಲ ಹೆಂಗೆ ಕಾಣಿಸ್ತೀನಿ ಅಂತ. ಹಿಂಗೆ ಹಿಂಗೆ ಹೆಂಗೆ ಮುಡ್ಕೊಳ್ಳೋದು? ಶಿವಕುಮಾರ್ ಇಲ್ವಲ್ಲ? ಆಂಜನೇಯ ಹೆಂಗೆ ಮುಡ್ಕೊಳ್ಳಿ? ಹಾಂ, ಹಿಂಗೆ ಚೆನ್ನಾಗೈತೆ ಫ್ರೆಂಡ್ಸ್, ಹಿಂಗೆ ಮುಡ್ಕೊತೀನಿ ಫ್ರೆಂಡ್ಸ್. ಈಗ ನಾವು ಹೊರಡ್ತಿದೀವಿ ದೇವಸ್ಥಾನಕ್ಕೆ. Tom bye, take care. ಸ್ಯಾಡಾ ನನಗೆ ಫ್ರೆಂಡ್ಸ್, ನಾವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಸ್ಯಾಡ್ ಆಗಿರ್ತಾನೆ. puje ಸಾಮಾನು ಇಲ್ಲಿ ಇಲ್ಲಿಂದ ತಗೊಂಡು ಹೋಗ್ತಿದೀವಿ. ಇವತ್ತು ದೇವಸ್ಥಾನ ಹತ್ರ ತುಂಬ ರೇಟ್ ಇರ್ತೈತೆ, ಇಲ್ಲ ಮಾಮೂಲಿ ರೇಟ್ ಇದ್ದಂಗೆ ಇರ್ತೈತೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಹೋಗ್ತಿದ್ದೀವಿ ಮಧುರಮ್ಮ ದೇವಸ್ಥಾನಕ್ಕೆ ಹೋಗ್ತಿರೋದು. ಹುಸ್ಕೂರು ಫ್ರೆಂಡ್ಸ್ ಎಲ್ಲ ತುಂಬ ದಿನದಿಂದ ಹೇಳ್ತಾ ಇದ್ರಿ ಮಧುರಮ್ಮನ ದೇವಸ್ಥಾನದ ಒಂದಿನ ವಿಡಿಯೋ ಮಾಡಿ ಮಾಡಿ ಅಂತ. ಮಾಡಿದ್ದೀನೇನೋ ಅನ್ಸುತ್ತೆ ಈ ಚಾನಲಲ್ಲಿ, ಮರ್ತೋಗಿದ್ದೀನಿ. ಇವತ್ತು ಇನ್ನೊಂದ್ಸಲ ಮಾಡ್ತಾ ಇದ್ದೀನಿ. ಇದು huskurmadduramma ದೇವಸ್ಥಾನ. ನಮ್ಮ ಮನೆಯಿಂದ ಇಲ್ಲಿಗೆ ಆರು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಾವು ಬರಬೇಕು ಅಂದ್ಕೊಂಡ್ರೆ ವಾರಕ್ಕೊಂದ್ಸಲನೂ ಬಂದು ಹೋಗ್ಬೋದು, ಅಷ್ಟು ಹತ್ರ ಇದೆ, ಆದರೆ ಬರೋಕ್ಕಾಗಲ್ಲ. ಇದು ನಮ್ಮ ಮನೆ ದೇವರು, ಶಿವ ಅವ್ರ ಮನೆ ದೇವರು ಸಹ ಇದೇನೇನೆ.
ನನಗೆ ಇಟ್ಟಿರೋದು ಈ ದೇವ್ರ ಹೆಸರೇನೆ, ಶಿವ ಅಂತ ಇರ್ತೈತೆ ಆಗಾಗ. ಈ ದೇವ್ರ ಹೆಸರು ಇಟ್ಟಿರೋದಕ್ಕೆ ನಿನ್ಗೆ ಅಷ್ಟೊಂದು ಕೋಪ ಅಂತ, ಅಷ್ಟೇ ತಾಳ್ಮೆನೂ ಇದೆ ನನಗೆ. ಇಲ್ಲಿ ಒಳಗಡೆ ಹೋಗೋಕ್ಕೆ ಮುಂಚೆನೇ ಹೊರಗಡೆನೇ ತೆಂಗಿನಕಾಯಿ ಒಡ್ಕೊಂಡು ಹೋಗ್ಬೇಕು, ಒಳಗಡೆ ಒಡೆಯಂಗಿರಲ್ಲ. ಇವತ್ತೊಂದು ಸ್ವಲ್ಪ ರಶ್ ಇತ್ತು, ಹಬ್ಬ ಅಲ್ವಾ ಅದಕ್ಕೆ. ನೆನ್ನೆ ಗೌರಿ ಹಬ್ಬ ಇರೋದ್ರಿಂದ ನೆನ್ನೆನೇ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟಿದ್ರು. ನೆನ್ನೆ ಬಂದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಇವತ್ತು ಅಷ್ಟೇ ಚೆನ್ನಾಗಿತ್ತು. ನಮ್ಮಿಬ್ಬರ ಮುಖ ಸಪ್ಪಗಾಗ್ಬಿಟ್ಟಿತ್ತು. ಅಂದರೆ ಫಸ್ಟ್ ಟೈಮ್ ಫ್ರೆಂಡ್ಸ್ ಲೈಫಲ್ಲಿ ದೇ ಈ ದೇವಸ್ಥಾನದಲ್ಲಿ ವೆಯ್ಟ್ ಮಾಡ್ತಾ ಇರೋದು. ಬಂದ ತಕ್ಷಣ ಯಾವಾಗಲೂ ದರ್ಶನ ಆಗ್ಬಿಡ್ತಿತ್ತು. ಹಬ್ಬದ ಟೈಮಲ್ಲಿ ಹಿಂಗೇನೆ ಬ್ಯುಸಿ ಇರುತ್ತೆ. ಇದು ಹೊರಗಡೆ ಇಲ್ಲಿ ಸಹ ಬೆಳ್ಳಿ ಗಣೇಶನ ಇಟ್ಟಿದ್ರು. ಗಣೇಶನ ಪಕ್ಕ ಒಂದು ದೇವರಿತ್ತು, ಗೌರಿ ಇರಬೇಕು ಅಂತ ಅನ್ಕೊಳ್ತೀನಿ. ಇದೇ ನಮ್ಮನೆ ದೇವರು ಮದ್ದೂರಮ್ಮ. ಒಳಗಡೆ ಇರೋದು ಕಲ್ ಅಂದರೆ ಕಪ್ಪು ಕಲ್ಲಿನ ದೇವರು, ಇಲ್ಲಿ ಮುಂದೆಗಡೆ ಇರೋದು ಕಂಚದು ಅನ್ಸುತ್ತೆ. ಇವತ್ತು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡಿದ ತಕ್ಷಣನೇ ನನ್ನ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅಂದರೆ ತುಂಬ ಭಕ್ತಿ ಇರೋರಿಗೆ ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ನನ್ನ ಮನಸ್ಸಲ್ಲಿರೋದೆಲ್ಲ ಬೇಡ್ಕೊಬಿಟ್ಟೆ. ತುಂಬ ಸಮಾಧಾನ ಆಗುತ್ತೆ ಇಲ್ಲಿ ಬಂದರೆ ಮಾತ್ರ. ತುಂಬ ರಶ್ ಇರುತ್ತೆ, ಎನಿ ಟೈಮ್ ಜನ ಇದ್ದೇ ಇರ್ತಾರೆ ಇಲ್ಲಿ. ಇವತ್ತು puje ಮಾಡ್ತಾ ಇರೋರು ಬೇರೆಯವರು ಇದ್ದರು. ನಾನು ಅಂದ್ಕೊಂಡೆ ಇವತ್ತು ನಮ್ಮೂರವರೇ ಇರ್ತಾರೆ, ಒಳಗಡೆ ಎಲ್ಲ ಹೋಗಿ ನಮಸ್ಕಾರ ಮಾಡ್ಕೊಬರ್ಬೋದು ಅಂತ. ನಮ್ಮೂರವರೇ ಇದ್ದರೆ ನಾನು ಪರಿಚಯ ಇರ್ತೀನಿ, ಆವಾಗ ಹೋಗಿ ಒಳಗಡೆನೇ ಹೋಗಿ ನಮಸ್ಕಾರ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಬರ್ಬೋದು. ಬೇರೆ ಊರವರಾದರೆ ನಮ್ಮ ಪರಿಚಯ ಇರಲ್ವಲ್ಲ, ಹಂಗಾಗಿ ಅವ್ರು ಒಳಗಡೆ ಬಿಡಲ್ಲ. ಈ ಥರ puje ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಪ್ರಸಾದನೂ ಸಹ ಅಲ್ಲೇ ಮಾಡ್ತಾರೆ, ಮೂರು ಟೈಮು ಮಾಡ್ತಾರೆ. ಸ್ಕೂಲ್ ಮಕ್ಕಳೆಲ್ಲ ಅಲ್ಲೇ ತಿಂತಾರೆ. ಚಿತ್ರಾನ್ನ ಮಾಡಿದರು ಮಧ್ಯಾಹ್ನಕ್ಕೆ, ಬೆಳಗ್ಗೆ ಟೊಮೊಟೊ ಭತ್ತೇನೋ ಮಾಡಿದರು. ಟೊಮೊಟೊ ಭಾತ್ ಖಾಲಿಯಾಗಿತ್ತು, ಚಿತ್ರಾನ್ನ ಮಾತ್ರ ಸೂಪರ್ ಇತ್ತು. ಹೆಂಗೈತಪ್ಪ ಪ್ರಸಾದ?
ಸೂಪರ್
ಸೂಪರ್ ಐತಲ್ಲ ಚಿತ್ರಾನ್ನ ಫ್ರೆಂಡ್ಸ್, ಸೂಪರ್ ಆಗೈತೆ. ಅಪ್ಪಿನಾಗ ಇನ್ನು ಸ್ವಲ್ಪ ಬೇಕಲ್ಲ,
ಪತ್ಲ.
ನೀನು ಹಾಕ್ಸ್ಕೊಂಡ್ ಬಾ. ಪ್ರಸಾದ ತಿನ್ಕೊಂಡು ದೇವಸ್ಥಾನದೊಳಗೆ ಇನ್ನೊಂದು ರೌಂಡ್ ಹೋದೆ. ಅಲ್ಲಿ ದೇವಸ್ಥಾನದೊಳಗೇನು ಪ್ರತಿ ವರ್ಷ ಗಣೇಶ ಕೊಡಿಸ್ತಾರೆ. ನಾನು ಫಸ್ಟ್ ದರ್ಶನ ಮಾಡ್ಕೊಂಡಿದ್ದು ಗಣೇಶ ಇವರೇನೆ. ಅಂದರೆ ಗಣೇಶ ಕೊಡಿಸ್ತಾರಲ್ಲ ಫ್ರೆಂಡ್ಸ್, ಅದು ನೋಡಿದ್ದು ಇದೆ ಫಸ್ಟು. ನಮ್ಮನೇಲಿ ಆದಮೇಲೆ ನೆಕ್ಸ್ಟ್ ಇಲ್ಲಿ. ಆಮೇಲೆ ಹೊರಗಡೆ ಬಂದಾಗೂ ಹಸುನ ನೋಡ್ತಾ ಇದ್ದೆ. ನನಗೆ ಹಸು ಅಂದರೆ ಜಾಸ್ತಿ ಇಷ್ಟ. ಒಂದ್ಸಲ ಆದರೂ ಹಸು ಜೊತೆ ಸೆಲ್ಫಿ ತಗೋಬೇಕು ಅಂತ ಆಸೆ. ನೋಡೋಣ ಯಾವಾಗ ಈಡೇರುತ್ತೋ. ಇಲ್ಲಿ ಒಂದೇ ಒಂದು ಅಂಗಡಿ ಇಟ್ಟಿದ್ರು, ಕಡಲೆಪುರಿ ಅಂಗಡಿ. ತಗೊಳ್ಳೋರಿದ್ರೆ ತಗೋಬೋದು ಅಂತ. ನಮಗೇನೋ ಕಡಲೆಪುರಿ ಬೇಕಾಗಿರಲಿಲ್ಲ, ಅದಕ್ಕೆ ನನಗೆ ಗ್ರೀನ್ ಬಟಾಣಿ ಅಂದರೆ ಫೇವ್ರೆಟು, ಎಲ್ಲೂ ಸಿಗಲ್ಲ, ಅದಕ್ಕೋಸ್ಕರ ತಗೊಂಡೆ. ಫ್ರೆಂಡ್ಸ್, ಈಗ ಗಣೇಶಗೆ ಮೊದಲು payasa ಮಾಡಿ ಇಡ್ತೀನಿ. ಅಂದರೆ ಪಾ ಎಲ್ಲ ಅಡುಗೆ ಹಬ್ಬದಲ್ಲೂ payasa ಸ್ಪೆಷಲ್ ಅಲ್ವಾ, ಅದಕ್ಕೆ ಸಬ್ಬಕ್ಕಿ ನೆನೆಸಿದ್ದೀನಿ. ಮತ್ತೆ kadubu ಮಾಡ್ತೀನಿ ಫ್ರೆಂಡ್ಸ್. ಮೋದಕ ಅದೆಲ್ಲ ನಾನು ಯಾವತ್ತೂ ಮಾಡಲಿಲ್ಲ, ಕರ್ಜಿಕ ಮಾಡೋಣ ಅನ್ಕೊಂಡೆ. ಬೇಡ, ನೆಕ್ಸ್ಟ್ ಹಬ್ಬದಲ್ಲಿ ಮಾಡೋಣ. ಕಡುಬುನೇ ಇಷ್ಟ ಅಲ್ವಾ ಗಣೇಶನಿಗೆ, kadubu ಮೋದಕ ಎರಡು ಇಷ್ಟ ಅಲ್ವಾ, ಅದೆಲ್ಲ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಶಿವಕುಮಾರ ಹಿಟ್ಟನ್ನು ಹಾಕ್ಸ್ಕೊ ಬಂದಿಟ್ಟೈತೆ, ಅಕ್ಕಿ ಹಿಟ್ಟು ಮಿಲ್ಗೆ ಹಾಕ್ಸ್ಕೊ ಬಂದಿಟ್ಟೈತೆ. ಇವಾಗ ಮೊದಲು ಸ್ವೀಟ್ ಮಾಡಿ ಇಟ್ಬಿಡ್ತೀನಿ ಫ್ರೆಂಡ್ಸ್ payasa, ಆಮೇಲೆ ಹೇಳ್ತೀನಿ kadubu ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಶಾವಿಗೆ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ ಒಂದು ಸ್ವಲ್ಪ ಗೋಲ್ಡನ್ ಆಗೋವರೆಗೂ ಹುರ್ಕೋಬೇಕು. ಪ್ರತಿ ಹಬ್ಬದಲ್ಲೂ ನಾನು ಶಾವಿಗೆ ಮಿಸ್ ಮಾಡದೆ ಮಾಡ್ತೀನಿ ಅಂದರೆ ಅದು ಅಷ್ಟು ಇಷ್ಟ ಆಗ್ತೈತೆ ನನಗೆ. ಮತ್ತು ಹಾಲು ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಒಂಥರ ಪಂಚಾಮೃತ ಥರನೇ ಇರುತ್ತೆ, ದೇವ್ರಿಗೂ ಇಷ್ಟ ಆಗುತ್ತೆ ಅಂತ. ಮತ್ತು ಅದೇ ಬಾಣಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಎರಡೂ ಹುರ್ಕೊಳ್ತಾ ಇದ್ದೀನಿ. ಬಾದಾಮಿನೂ ಇತ್ತು, ಮಿಸ್ ಮಾಡಿಕೊಂಡೆ, ಅದನ್ನು ಹುರಿದಾಕೋಬೇಕಿತ್ತು, ಮರ್ತೋಯ್ತು. ಇವೆರಡನ್ನೂ ಹುರ್ಕೊಂಡು ಸೈಡಿಗೆ ತಗೋಬೇಕು. ಅಂದರೆ ನಾನು sabbakkipayasa ಮಾಡ್ತಾಯಿದ್ದೀನಿ. ಸಬ್ಬಕ್ಕಿನ ಆಲ್ರೆಡಿ ಸೈಡಲ್ಲಿ ನೆನೆಸಿಟ್ಟಿದ್ದೆ.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೇನೆ ಚೆನ್ನಾಗಿ ನೆಂದಿತ್ತು. ಆಮೇಲೆ ಆ ಪಾತ್ರೆಗೇನೆ ಹಾಲು ಹಾಕ್ಕೊಂಡು ಏಲಕ್ಕಿ ನಾಲ್ಕು ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬರ್ಬೇಕಾದ್ರೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಅಂತೂ ಚೆನ್ನಾಗಿ ನೆಂದ್ಬಿಟ್ಟಿತ್ತು. ಇದೇನು ಸಬ್ಬಕ್ಕಿ ಹಾಕಿ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ, ನೆಂದಿರೋದ್ರಿಂದ ಒಂದು ಕುದಿ ಬಂದರೆ ಸಾಕು. ಆಮೇಲೆ ಹುರಿದಿಟ್ಕೊಂಡಿರೋ ಶಾವಿಗೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ಸಾಕು, ಸೂಪರ್ ಡೂಪರಾಗಿ payasa ರೆಡಿ ಆಗಿಬಿಡ್ತೈತೆ. ಲಾಸ್ಟಲ್ಲಿ ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ payasa ರೆಡಿ. ಅದನ್ನು ಸೈಡ್ಗಿಟ್ಟು ಈಗ kadubu ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಾಡ್ಕೋತಿರೋದು ಒಂದು ಏಳೆಂಟು ಕಡುಬಿಗಾಗಷ್ಟೇ. ರಾಗಿ ಮುದ್ದೆ ಹೆಂಗೆ ಮಾಡ್ಕೋತೀವಿ ಅದೇ ಥರ ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಅದು ಉಕ್ಕು ಬಂದಮೇಲೆ ಆಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಉಂಡೆ ಉಂಡೆ ಬರಲ್ಲ, ಮತ್ತು ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ಉಪ್ಪು ಇದ್ದರೆ ಅಂದ್ಬಿಟ್ಟು. ಇದನ್ನು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡ್ದಂಗೆ ಉಂಡೆ ಬರ್ದೇ ಇದ್ದಂಗೆ. ಇದನ್ನು ಅಳತೆ ಇಟ್ಕೊಂಡು ಮಾಡ್ತಾಯಿಲ್ಲ ನಾನು, ವರ್ಷ ವರ್ಷ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನನ್ನ ಕೈ ಅಳತೆಲೇ ನಾನು ಮಾಡ್ಕೊಳ್ತೀನಿ. ಅಂದರೆ ಒಂದು ಕಪ್ಗೆ ಒಂದು ಗ್ಲಾಸ್ಗೆ ಆ ಥರ ಎಲ್ಲ ಹೇಳೋಕ್ಕೂ ಬರಲ್ಲ ನನಗೆ. ಇದು ಕೆಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಒಲೆ ಮೇಲೆ ಇಟ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡು ಆಫ್ ಮಾಡಿಕೊಂಡೆ. ಆಮೇಲೆ ಒಂದು ಜಾರ್ ಇಟ್ಕೊಂಡು ಕಡಲೆಪಪ್ಪು ಮತ್ತು ಬೆಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಒಂದು ನಾಲ್ಕು ಏಲಕ್ಕಿ ಜಜ್ಜಿ ಹಾಕ್ಕೊಂಡು ತೆಂಗಿನಕಾಯಿ ತುರಿ ಆಪ್ಷನಲ್ ಫ್ರೆಂಡ್ಸ್, ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಕೆಲವರು ಎಳ್ಳು ಹಾಕ್ಕೊಳ್ತಾರೆ, ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಅದು ಸಹ ಕಡುಬಲ್ಲಿ ತಿನ್ನೋಕೆ ಚೆನ್ನಾಗಿರ್ತೈತೆ. ನಾವು ಎಳ್ಳೇನು ಬಳಸಲ್ಲ, ನಾನು ಯಾವ ಅಡುಗೆಗೂ ಬಳಸಲ್ಲ. ಇವಿಷ್ಟನ್ನು ತರ್ತರಿಯಾಗಿ ರುಬ್ಕೋಬೇಕು. ಈ ಥರ ರುಬ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ನಾನು ಹಿಟ್ಟು ಒಂದು ಸ್ವಲ್ಪ ತಣ್ಣಗಾಗಿತ್ತು, ಬಿಸಿ ಇದ್ದಾಗೆ ಇದನ್ನು ಕಟ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಬೆಚ್ಚಗಿದ್ದಂಗೆ ಸ್ವಲ್ಪ ನಾದ್ಕೋಬೇಕು. ಒಂದು ಉಂಡೆ ಕೈಗೆ ಎತ್ಕೊಂಡು ತಟ್ಟೆಲಿ ನಾದ್ಕೊಂಡು, ಸ್ಟೀಲ್ ತಟ್ಟೆನಲ್ಲಿ ಚೆನ್ನಾಗಿ ಬರುತ್ತೆ, ಬಾಳೆ ಎಲೆಲಾಗಲಿ ಕವರಲ್ಲಾಗ್ಲಿನೂ ಮಾಡ್ಕೋಬೋದು. ನಾನು ಅರ್ಜೆಂಟಿಗೆ ತಟ್ಟೆನೇ ಸಿಕ್ತು ಅಂದ್ಬಿಟ್ಟು ತಟ್ಟೆಲೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತೆಳ್ಳಗೆ ಅಂಟ್ಕೋಬೇಕು. ನಮಗೆ ಶೇಪ್ ಚೆನ್ನಾಗಿ ಬರಬೇಕಂದ್ರೆ ಸ್ವಲ್ಪ ಮಂದಕ್ಕೆ ಮಾಡ್ಕೋಬೋದು. ಮಂದಕ್ಕೆ ಮಾಡ್ಕೊಂಡ್ರೆ ಅಷ್ಟೊಂದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಚಿಕ್ಕದಾದ್ರೂ ಸ್ವಲ್ಪ ತೆಳ್ಳಗೆ ಇರಬೇಕು. ಹಿಟ್ಟು ಒಳಗೆ ಹಾಕ್ತಾರ ಹೂರ್ಣ ಎಲ್ಲ ಸಮ ಪ್ರಮಾಣದಲ್ಲಿರಬೇಕು. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮ್ಮ kadubu ರೆಡಿ ಆಗಿಬಿಡ್ತೈತೆ. ನಮ್ಮನೇಲಿ kadubu ತುಂಬ ಸ್ಪೆಷಲು. ಪ್ರತಿ ವರ್ಷ ನಾನು ಮಾಡ್ತೀನಿ. ವರ್ಷ ವರ್ಷ ನಾನು ಹೋದ ವರ್ಷ ಮಾಡೋದಕ್ಕಿಂತ ಟೇಸ್ಟಾಗಿ ಬರ್ತೈತೆ. ಶಿವಾಗಂತೂ ಫೇವ್ರೇಟು. ಮಧ್ಯದಲ್ಲಿ ಯಾವಾಗಲೂ ಒಂದೊಂದು ಸಲ ಆದರೂ ನಾನು ಮಾಡ್ಕೊಳ್ತೀನಿ kadubu. Kadubu ತಿನ್ನೋದ್ರಿಂದ ಎದೆ ನೋವಿಗೆ ಒಳ್ಳೇದು ಅಂತಾರೆ. ಗಂಡು ಮಕ್ಳಿಗೆ ಜಾಸ್ತಿ ಕೊಡಬೇಕು, ಹೆಣ್ಮಕ್ಳು ತಿನ್ಬೋದು. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಅಂದರೆ ನಮ್ಮ ಮನೆಗಳಲ್ಲಿ ತುಂಬ ದೊಡ್ಡ ಮಾಡಿಬಿಡ್ತಿದ್ರು, ಒಂದು ತಿಂದರೆ ಸಾಕಾಗ್ತಿತ್ತು. ಅದಕ್ಕೆ ನಾನು ಆದಷ್ಟು ಚಿಕ್ಕದಾಗೆ ಮಾಡ್ಕೊಳ್ತೀನಿ. ಒಂದು ನಾಲ್ಕೈದಾದರೂ ತಿನ್ನಬೇಕು ಒಬ್ಬರು ಆ ಥರ. ಮೊದಲು ಪಾಯಸನೂ ಕಡುಬನ್ನ ದೇವ್ರಿಗೆ ಇಟ್ಬಿಟ್ಟು ಮತ್ತೆ ಒಂದು ಸಲ ಆರತಿ ಮಾಡಿಕೊಂಡೆ. ಆರತಿ ಮಾಡ್ಕೊಂಡಿದ್ದಾದ್ಮೇಲೆ ಆಮೇಲೆ ನಾವು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ಸ್ವೀಕರಿಸಿ ಮಹಾಪ್ರಭು.
ಸ್ವೀಕರಿಸಿ ಸ್ವೀಕರಿಸಿ ಸ್ವೀಕರಿಸಿ. ಹ್ಞೂ
ಗಣೇಶನ್ಗೆ ಇಷ್ಟ ಆಗ್ತೈತಾ ಸ್ವೀಟು?
ಬರೋ.
ಅದು ಸೂಪರ್.
Thank you. Kadubu ಶಿವಾಗ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಅದೇನಂದ್ರೆ ಕಡುಬು ಮಾಡಿದ ದಿನ ತಿನ್ನೋಕ್ಕಾಗಲ್ಲ, ನಾಳೆ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರ್ತೈತೆ ತಾನಪ್ಪಿ. ಯಾವಾಗಲೂ ಪ್ರತಿ ವರ್ಷ ನನಗೆ ಹಂಗೆ ಆಗ್ತೈತೆ. ನಮ್ಮ ಗಣೇಶನು ಚೆನ್ನಾಗಿ ತಿಂತಿದ್ದಾರೆ, ಇಷ್ಟ ಆಗಿದೆ ಅವ್ರಿಗೂ ಸಹ. ಹಾಯ್ ಫ್ರೆಂಡ್ಸ್, ಈಗ ಹನ್ನೊಂದು ಗಂಟೆ. ಅಡುಗೆ ಮಾಡಿಲ್ಲ ಏನಿಲ್ಲ, ಮಲಗ್ಬಿಟ್ಟೆ. ತುಂಬ ಸುಸ್ತಾಗಿತ್ತು ಅಂತ ಮೂರು ದಿನದಿಂದ ಒಂದೇ ಸಮ ಕೆಲಸ ಆಯಿತು ಫ್ರೆಂಡ್ಸ್, ಅದಕ್ಕೋಸ್ಕರ ಮಲಗ್ಬಿಟ್ಟೆ. ಆಮೇಲೆ ಹೊಟ್ಟೆ ಹಸ್ದಾಗ ಎಚ್ಚರ ಆಯಿತು, ಅದಕ್ಕೆ ಅಡುಗೆ ಮಾಡೋಣ ಅಂತ ಇವಾಗ ಎದ್ದಿದ್ದೀನಿ. ಇದಕ್ಕೆ ಬೇಳೆ ಸಾರು ಮಾಡ್ತಿಲ್ಲ ಏನಿಲ್ಲ ಫ್ರೆಂಡ್ಸ್. ಈಗ ಇದಕ್ಕೆ ಬೇಳೆ ಸಾರು ಮಾಡಿದ್ರೆ ಮಿಕ್ಕು ಬಿಡುತ್ತೆ, ಬೆಳಗ್ಗೆ ಈಗ ತಂಗಳು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೆ ಅದನ್ನ ಹಂಗೆ ಇಟ್ಟಿದ್ದೀನಿ. ತರಕಾರಿ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಮಲಗ್ಬಿಟ್ಟಿದ್ದೆ. ಗಣೇಶನೆಲ್ಲ ಶಿವಕುಮಾರ್ ದೇವ್ರ ಗುಡಲ್ಲಿ ಇಟ್ಟೈತೆ. ಇವೆಲ್ಲ ಹಂಗೆ ಇದೆ, ಹಣ್ಣು ಹಣ್ಣು ಅವೆಲ್ಲ ಬೆಳಗ್ಗೆಗೆ ಎತ್ತಿಟ್ಕೊಳ್ತೀನಿ ಫ್ರೆಂಡ್ಸ್. ಇದು ಗಣೇಶನ ಪ್ರಸಾದ. ನನಗೆ ಸಬ್ಬಕ್ಕಿ shavigepayasa ಫೇವ್ರೇಟು, ಎಲ್ಲ ಫೇವ್ರೇಟೆ. ನಿದ್ದೆ ಬರ್ತಿತ್ತಾ? ಸರಿ ಮಲ್ಕೋ. ಊಟಕ್ಕೆ ಎದ್ದೇಳಲ್ಲ ಮತ್ತೆ? ಸರಿ ನಿದ್ದೆ ಮಾಡ್ಕೊಂಡೆ ಕುತ್ಕೋ, ಒಂದೆರಡು ತುತ್ತು ತಿನ್ನಿಸ್ತೀನಿ. ನಾನು ಮಾಡೋ ಅಡುಗೆ ನೀನು ಟೇಸ್ಟ್ ನೋಡಲೇಬೇಕು. ನಿದ್ದೆ ಬರ್ತಾಯಿದ್ರು ನೀನು ಟೇಸ್ಟ್ ನೋಡಲೇಬೇಕು. ಇದೊಂಥರ ನಾನು ನಿಂಗೆ ಕೊಡೋ ಪನಿಷ್ಮೆಂಟ್ ಅಲ್ಲ, ಹಸ್ಕೊಂಡು ತಿನ್ನಬಾರ್ದು ಅನ್ನೋ ಪ್ರೀತಿ ಅಷ್ಟೇ. ಹಬ್ಬಗಳು ಬಂದರೆ ನಿಜವಾಗ ಕಷ್ಟ ಫ್ರೆಂಡ್ಸ್. ಖುಷಿ ಖುಷಿಯಾಗೆಲ್ಲ ಮಾಡ್ಬಿಡ್ತೀವಿ. ಹಬ್ಬ ಎಲ್ಲ ಮುಗಿದ್ಮೇಲೆ ಬಾಡಿ ಪೇಯ್ನ್ ಇರುತ್ತೆ, ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ ಅಷ್ಟು ಇರ್ತೈತೆ. ಮಾತ್ರೆ ತಗೊಳ್ಳೋಲ್ಲ ನಾನು, ಮಾತ್ರೆಗಳಂದ್ರೆ ಅಲರ್ಜಿ ನನಗೆ. ಅಲರ್ಜಿ ಅನ್ನೋದಕ್ಕಿಂತ ಅದು ಅಲರ್ಜಿ ಅಂದ ತಕ್ಷಣ ಗೊತ್ತಾಯ್ತು, ಬದನೆಕಾಯಿ ಹಾಕ್ತಾಯಿದ್ದೀನಿ, ಅಲರ್ಜಿ ಆಗಿದಾಗಲೇ ಫ್ರೆಂಡ್ಸ್. ಏನಮ್ಮ
ಕೆರೆ ಬೇಕಾದ್ರೆ.
ಏನೋ ಮಿಕ್ಸ್ ತರಕಾರಿ ಸಾಂಬಾರು ತಿನ್ನಬೇಕು ಅನ್ನಿಸ್ತು ಮಧ್ಯರಾತ್ರಿ. ಮಧ್ಯರಾತ್ರಿ ಆಗಿಲ್ಲ ಫ್ರೆಂಡ್ಸ್, ಇನ್ನು ಹನ್ನೊಂದು ಗಂಟೆನೆ. ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಬದನೆಕಾಯಿ, ಏನೇನು ತರಕಾರಿ ಇಲ್ಲ ಇತ್ತು ಎಲ್ಲ ಹಾಕಿ, ಮೈಸೂರು ಬೇಳೆ ಹಾಕಿ, ಉಪ್ಪು ಹಾಕಿ, ಸಾಂಬಾರು ಪುಡಿ ಹಾಕಿ, ಸ್ವಲ್ಪ ಅರಿಶಿನನೂ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ವಿಸಿಲ್ ಹಾಕೋದಷ್ಟೇ. ಇದು ಸಿಂಪಲ್ ಅಡುಗೆ. ಯಾರಿಗಾದ್ರೂ ಲಾಸ್ಟಲ್ಲಿ ಒಗ್ಗರಣೆ ಮಾಡೋಕ್ಕೆ ಕಷ್ಟ ಅಂತೆಲ್ಲ ಅಂದರೆ ಈ ಥರ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಮಾಡ್ಕೋಬೋದು. ಈ ಸಾಂಬಾರು ಮಾತ್ರ ಯಾರಾದರೂ ಮಿಸ್ ಮಾಡಿದ್ರೆ ಬ್ಯಾಚುಲರ್ಸ್ಗೆ ಎಲ್ಪ್ ಆಗುತ್ತೆ, ಟ್ರೈ ಮಾಡಿ. ಸಖತ್ ಟೇಸ್ಟ್ ಇರ್ತೈತೆ. ನಾವೇನು ಬೇರೆ ಒಗ್ಗರಣೆ ಎಲ್ಲ ಸಪ್ರೇಟಾಗಿ ಹಾಕಿ ಮಾಡ್ತೀವಿ, ಅದಕ್ಕಿಂತ ಡಬಲ್ ಟೇಸ್ಟ್ ಇರ್ತೈತೆ ಈ ಥರ ಅರ್ಜೆಂಟಾಗಿ ಸಾಂಬಾರು ಮಾಡೋದು. ಮಧ್ಯರಾತ್ರಿಲಿ ನನ್ನ ನಿದ್ದೆ ಕಣ್ಣಲ್ಲಿ ಹಿಂಗೆ ಮಾಡಿದ್ದು. ಒಂದೇ ವಿಸಿಲ್ ಹಾಕ್ಕೊಂಡ್ರೆ ಸಾಕು, ಮೈಸೂರು ಬೇಳೆ ಬೇಗ ಬೇಯುತ್ತೆ. ಸಾಂಬಾರು ರೆಡಿ. ಅನ್ನ ತರಕಾರಿ ಸಾಂಬಾರು ರೆಡಿ ಫ್ರೆಂಡ್ಸ್. ಸ್ಮೆಲ್ ಮಾತ್ರ ಸೂಪರ್ ಡೂಪರಾಗಿ ಬರ್ತಿದೆ. ಮಾ ಮಾ ಊಟ ತಿನ್ನಿಸ್ಲಾ? ಊಟ ತಿನ್ನಿಸ್ಲಾ? ಎದ್ದೇಳು ಕೂತ್ಕೋ.
ಚೆನ್ನಾಯ್ತಾ ಸಾರು? ಶಿವಾಗೆ ಟೈಮ್ ಕರೆಕ್ಟಾಗಿ ಅಡುಗೆ ಮಾಡಿದ್ರೆ ಊಟ ಮಾಡ್ಬಿಟ್ಟು ಮಲ್ಕೊಳ್ತೈತೆ, ಇಲ್ಲಾಂದ್ರೆ ಈ ಥರ ತಿನ್ನಿಸ್ಬೇಕಾಗ್ತೈತೆ. ಅದಕ್ಕೆ ಒಂದೊಂದ್ಸಲ ಬೇಗನೆ ಅಡುಗೆ ಮಾಡಿಬಿಡ್ತೀನಿ ನಾನು. ಇವತ್ತು ತುಂಬ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೆ ನಾನು ಕಡುಬು ಮಾಡಿಟ್ಬಿಟ್ಟು ಒಂದೆರಡು ತಿಂದ್ಬಿಟ್ಟು ಮಲಗೇ ಬಿಟ್ಟೆ. ಮಧ್ಯದಲ್ಲಿ ಎಬ್ರಿಸ್ರೆ ಹೆಂಗಿದ್ರು ಕೈ ಕೊಟ್ಟು ತೊಳ್ಕೊಂಡು ತಿನ್ನಲ್ಲ ಅಂದ್ಬಿಟ್ಟು ಮೊದಲಿಗೆ ಶಿವಾಗ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ತಿಂದೆ. ಸಾಂಬಾರು ಸೂಪರಾಗಿತ್ತು. ಸಾಮಾನ್ಯವಾಗಿ ಶಿವ ಬೇಳೆ ಸಾರು ತಿನ್ನಲ್ಲ ಇಷ್ಟಪಟ್ಟು, ಹುಣಸೆ ಹುಳಿ ಬಿಟ್ಟಾಗ ಮಾಡಿದ್ರೆ ಮಾತ್ರ ತಿನ್ನೋದು. ಅದು ಮೈಸೂರು ಬೇಳೆ ಸಾಂಬಾರಂತೂ ತಿನ್ನೋದೇ ಇಲ್ಲ. ಇದೇ ಫಸ್ಟ್ ಟೈಮ್ ತುಂಬ ವರ್ಷ ಆದಮೇಲೆ ಮಾಡಿದ್ದು. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ. ಟೇಸ್ಟ್ ಚೆನ್ನಾಗಿತ್ತು ಅಂದ್ಬಿಟ್ಟು ಚಿಕ್ಕ ಮಗು ಥರ ತಿಂತೈತೆ. ಊಟ ಸೂಪರ್ ಆಗಿತ್ತು ತಾನಪ್ಪೆ?
ಹ್ಞೂ ಸೂಪರ್.
ಎದ್ದಿತ್ತು ಫ್ರೆಂಡ್ಸ್ ಆವಾಗಲಿಂದ. ಓಕೆ ಫ್ರೆಂಡ್ಸ್, ಈಗ wishing time. Pranitha Abhishek sister hi, Trupti Jasvik hi,
Hi. Hi.
Tisha Jain hi, Deepa sister hi, Sanvi sister hi, Lavanya sister hi, Karunya sister hi, hi hi hi.
Hi. Hi. Hi. Hi. Hi.
Okay friends, ಇವತ್ತಿನ ವಿಡಿಯೋ ಇಷ್ಟೇ. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye,
Bye.
good night.
Good night.